ನಮಸ್ಕಾರ, ನಾನು ಧನ್ವಂತ್ರಿ, ರಂಗ ನಿರ್ದೇಶಕ. ಸುಮಾರು 15 ವರ್ಷಗಳಿಂದ ರಂಗಭೂಮಿ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ರಾಷ್ಟ್ರಕವಿ ಕುವೆಂಪು ನಾಟಕೋತ್ಸವದ ಉದ್ಘಾಟನಾ ಸಮಾರಂಭ ಇದು. 5 ದಿವಸಗಳು ಈ ನಾಟಕೋತ್ಸವ ಇಲ್ಲಿ ಶೇಷಾದ್ರಿಪುರಂ ಕಾಲೇಜು ಕೆಂಗೇರಿ ಉಪನಗರದಲ್ಲಿ ನಡೀತಾ ಇದೆ. ನಾವು ತುಂಬ ನಮ್ಮ ಸಂಘದಿಂದ ಐತಿಹಾಸಿಕ, ಪೌರಾಣಿಕ, ಹಾಸ್ಯ ಮತ್ತು ಕಿರು ನಾಟಕೋತ್ಸವಗಳನ್ನು ತುಂಬ ಮಾಡಿದ್ವಿ. ರಾಷ್ಟ್ರಕವಿ Kuvempu natakotsava ಇದೇ ಪ್ರಥಮ ಬಾರಿಗೆ ನಮ್ಮ ಸಂಘದ ವತಿಯಿಂದ ಮಾಡ್ತಾಯಿದ್ದೀವಿ. ಇದನ್ನು 2 ವರ್ಷದಿಂದನೇ ಪ್ಲ್ಯಾನ್ ಮಾಡಿದ್ವಿ. ಕರೋನಾ ಇದರಿಂದ ನಾವು ಇದನ್ನು ಆಯೋಜನೆ ಮಾಡೋಕ್ಕಾಗಿರಲಿಲ್ಲ. ಈಗ ವಿಶೇಷವಾಗಿ ಯಾರೂ ಮಾಡದಿರೋಂತಹ ನಾಟಕಗಳು ಇಲ್ಲಿ ಪ್ರದರ್ಶನಗೊಳ್ಳಲಿದೆ. 5 ವಿಭಿನ್ನ ನಾಟಕಗಳು, ಒಂದು ಪೌರಾಣಿಕ, ಜಾನಪದ, ಐತಿಹಾಸಿಕ ನಾಟಕಗಳು ಇಲ್ಲಿ ವೇದಿಕೆ ಮೇಲೆ ಪ್ರದರ್ಶನಗೊಳ್ಳಲಿದೆ. ರಾಷ್ಟ್ರಕವಿ ಕುವೆಂಪು ಅಂದ್ರೇ ಒಂದು ಮಹತ್ತರವಾದ, ಸಾಹಿತ್ಯದಲ್ಲಿ ಮಹತ್ತರವಾದ ಹೆಸರು. ಆ ಸಾಹಿತ್ಯ ದಿಗ್ಗಜನ 5 ದಿವಸಗಳ ನಾಟಕಗಳನ್ನ ನಾವು ಇಂದು ಇಲ್ಲಿ ಕೆಂಗೇರಿಯ ಶೇಷಾದ್ರಿಪುರಮಲ್ಲಿ ಮಾಡ್ತಾಯಿದ್ದೀವಿ. ಅದು ನಮಗೆ ಒಂದು ಭಯ, ಅದು ಇಂಥ ಸಮಯದಲ್ಲಿ ಮಾಡ್ತಿರೋದು ನಮಗೆ ಅದೊಂದು ಅಂಥ ಪುಣ್ಯಾತ್ಮನ ನಾಟಕ ಮಾಡೋದು ತುಂಬ ಕಷ್ಟನೇ ಇದೆ. ಆದರೂ ಧೈರ್ಯ ಮಾಡಿ ಅವ್ರಿಗೆ ಯಾವುದೇ ಚ್ಯುತಿ ಬಾರದಂತೆ ಕುವೆಂಪು ಅವರ ಹೆಸರಿಗೆ ಒಳ್ಳೆಯ ಇದನ್ನು ನೇಮ್ ತರೋಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಇವತ್ತು 24ನೇ ತಾರೀಕು ಉದ್ಘಾಟನಾ ನಾಟಕವಾಗಿ ಕಾನಿನ ಪೌರಾಣಿಕ ನಾಟಕ ನಡೀತಾ ಇದೆ. ನಾಳೆ ಅಂದರೆ 25ನೇ ತಾರೀಕು ರಕ್ತಾಕ್ಷಿ ನಾಟಕ ನಡೀತಿದೆ. 26ನೇ ತಾರೀಕು ಜಲಗಾರ ಇದೆ. 27 ಯಮನ ಸೋಲು, 28ನೇ ತಾರೀಕು ನರಿಗಳಿಗೇಕೆ ಕೋಡುಗಳಿಲ್ಲ ಅನ್ನೋ ನಾಟಕ ಪ್ರದರ್ಶನಗೊಳ್ಳಲಿದೆ. ಇವತ್ತಿನ ಕಾನಿನ ಪೌರಾಣಿಕ ನಾಟಕದ ನಿರ್ದೇಶಕರು ಕಾಮಿಡಿ ಕಿಲಾಡಿ ಖ್ಯಾತಿಯ ಯು ಗೋವಿಂದೇಗೌಡರು ಹಾಗೂ ದತ್ತು ಎಲ್ ದೇಸಾಯಿ. ನಾಳೆಯ ನಾಟಕ ರಕ್ತಾಕ್ಷಿ, ಅದನ್ನು ಗಣಪತಿಗೌಡ ಅವರು, ಜೀ ಕನ್ನಡದ ಮೆಂಟರ್ ಗಣಪತಿಗೌಡ ಅವರು ನಿರ್ದೇಶನ ಮಾಡ್ತಾಯಿದ್ದಾರೆ. ಹಾಗೆಯೇ ಜಲಗಾರ ಅನ್ನೋ ನಾಟಕವನ್ನು ಆರ್ ರಾಮಮೂರ್ತಿ ಅವರು ನಿರ್ದೇಶನ ಮಾಡ್ತಾಯಿದ್ದಾರೆ. ಹಾಗೆಯೇ ಯಮನಸೋಲು ನಾಟಕವನ್ನು ಹಿರಿಯ ರಂಗ ನಿರ್ದೇಶಕರಾದ ವೆಂಕಟರಮಣಯ್ಯ ಡಿ ಅವರು ನಿರ್ದೇಶನ ಮಾಡ್ತಾಯಿದ್ದಾರೆ. ನರಿಗಳಿಗೇಕೆ ಕೋಡಿಲ್ಲ ನಾಟಕನ ಗಣಪತಿಗೌಡ ಅವರೇ ನಿರ್ದೇಶನ ಮಾಡ್ತಾಯಿದ್ದಾರೆ. ನಾವು ಯಾವುದಕ್ಕೂ ನಾವು ಎಲ್ಲ ಆ್ಯಕ್ಟಿವಿಟೀಸ್ ರಿಪೋರ್ಟ್ ಅಂತ ಬರಿತೀವಿ, ನಮ್ಮ ಸಂಘದಲ್ಲಿ ಬರೆದು ಇಟ್ಕೋತೀವಿ ನಾವು. ಮತ್ತು ಮುಂದಿನ ಏನೇನು ಕಾರ್ಯಕ್ರಮಗಳು ಅಂತ ಬರ್ಕೊತೀವಿ, ಮುಂದಿನ ಕಾರ್ಯಕ್ರಮಗಳು ವರ್ಷದಲ್ಲಿ ಆ ವರ್ಷ ಬರ್ಕೊಂಡಿದ್ದೋ ವಿಶೇಷವಾಗಿ ಮಾಡೋಣ ಅಂತ ನಮಗೆ ಸಮಯ ಸಿಕ್ಕಿರಲಿಲ್ಲ. ಈ ಎಲ್ಲ ಉತ್ಸವಗಳನ್ನು ನಾವು ಮಾಡಿದ್ದೀವಿ ನಮ್ಮ ಸಂಘದ ವತಿಯಿಂದ. ಕುವೆಂಪು ಅವರ ಉತ್ಸವವನ್ನು ನಾವು ಮಾಡಿರಲಿಲ್ಲ. ಅದೇ ಹಾಗೆ ಇದನ್ನು ಮಾಡಬೇಕು ಅಂತ ಹೇಳಿದಾಗ ಎಲ್ಲೂ ನಮಗೆ ಗೌರ್ಮೆಂಟ್ ಥಿಯೇಟ್ರುಗಳು ಸಿಗಲಿಲ್ಲ. ಅಂಥ ಪರಿಸ್ಥಿತಿಲಿ ಇದು ಕೊನೆಯ ಹಂತದಲ್ಲಿ ಇನ್ನು ಒಂದು 5 ಡೇಸ್ ಇದ್ದಂಗೆ ನಮಗೆ ಈ ಜಾಗ ಶೇಷಾದ್ರಿಪುರಂ ಆಡಳಿತ ಮಂಡಳಿಯವರು ನಮಗೆ ಕೊಟ್ಟು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೀವಿ.
ಇವತ್ತು ನಮ್ಮ ಬದುಕಿಗೆ ಬೇಕಾಗಿರುವ ತತ್ವ, ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ನಾವೇನು ಮಾಡ್ತೇವೆ, ಸಹಜವಾಗಿ ಸ್ಥಾನ ಮಾನ ಇರುವಂಥ ಜನರನ್ನು, ಅಧಿಕಾರದಲ್ಲಿರುವಂಥ ಜನರನ್ನು, ಸಂಪತ್ತಿರುವಂಥ ಜನರನ್ನು ನಾವು ಪೂಜಿಸೋದು, ಆರಾಧಿಸೋದು, ಅವರನ್ನು ನಾವು ಮೆರೆಯುವಂಥದ್ದನ್ನು ನಾವು ನೋಡ್ತಾ ಇರ್ತೇವೆ. ಆದರೆ ಶ್ರೀ ಸಾಮಾನ್ಯನಲ್ಲಿ ಸಾಮಾನ್ಯರಾಗಿದ್ದುಕೊಂಡು ಯಾವ ಪ್ರಚಾರವೂ ಬಯಸದೆ, ಏನೂ ಬಯಸದೆ ತಮ್ಮ ಕಾಯಕವನ್ನು ಮಾಡುವಂಥ ಜನರಿದ್ದಾರಲ್ಲ ಇವತ್ತು, ಅವರು ನಮ್ಮ ನಾಡಿನ ನಿಜವಾದ ಶಕ್ತಿ ಅನ್ನೋದನ್ನು ನಮಗೆಲ್ಲ ಮನವರಿಕೆ ಮಾಡಿಕೊಟ್ಟಂಥವ್ರು ಕುವೆಂಪು ಅವರು.
ನಮಸ್ಕಾರ. ಈ ದಿನ ನಾಟ್ಯ ಸರಸ್ವತಿ ಶಾಂತಲಾ ಕನ್ನಡ ಕಲಾ ಸಂಘ ಇವರಿಂದ ಕುವೆಂಪುರವರ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಮೊದಲನೆಯದಾಗಿ ಕಾನೀನ ನಾಟಕ, ರಕ್ತಾಕ್ಷಿ ನಾಟಕ, ಜಲಗಾರ, ನರಿಗಳಿಗೇಕೆ ಕೂಡಿಲ್ಲ, ಮತ್ತು ಇನ್ನೊಂದು ಯಮನ ಸೋಲು. ಈ ರೀತಿ ಒಟ್ಟು 5 ನಾಟಕಗಳನ್ನು 5 ದಿವಸ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾನೀನದಲ್ಲಿ ನಾನು ಪರಶುರಾಮನ ಪಾತ್ರ ಮಾಡ್ತಾಯಿದ್ದೀನಿ. ಯಮನ ಸೋಲಿನಲ್ಲಿ ಯಮನ್ ಪಾತ್ರ ಮಾಡ್ತಾಯಿದ್ದೀನಿ. ಇದು ಪ್ರತಿದಿನ ಸಂಜೆ 6:30 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತಾಯಿದೆ. ಸಾಕಷ್ಟು ಜನಗಳಾಗಲೇ ಬಂದಿದ್ದಾರೆ. ಈಗ ನಾಟಕ ಪ್ರಾರಂಭ ಆಗೋ ಸಮಯ ಆಗಿದೆ. ಆದ್ದರಿಂದ ಎಲ್ಲ ಪ್ರೇಕ್ಷಕರು ಕೂಡ ಬಂದು ಈ ನಾಟಕವನ್ನು ನೋಡಿ ಈ ಕಲಾವಿದರನ್ನು ಹಾರೈಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಈ ಚಾನಲ್ Nagarakatte ಚಾನಲ್ರವರು ಬಂದು ಎಲ್ಲ ಕಲಾವಿದರನ್ನು ಕೂಡ ಪರಿಚಯ ಮಾಡಿ ಎಲ್ಲರನ್ನೂ ಕೂಡ ಡೈಲಾಗ್ ಸಮೇತ ತೆಗೆದುಕೊಳ್ತಾ ಇದ್ದಾರೆ.
ಆ ತಂಡಕ್ಕೆ ನಾವು ಚಿರಋಣಿಯಾಗಿ ಹಾಗೂ ಆ ತಂಡಕ್ಕೆ ನಾವು ಹೃದ್ಭಾಗಿಯಾಗಿರ್ತೀವಿ. ಹೃತ್ಪೂರ್ವಕವಾದ ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಆನಂದ್ ಡಿ ಕಳಸ ಅಂತ. ನಾನು 2003ರಲ್ಲಿ ನಾಟ್ಯ ಸರಸ್ವತಿ ಶಾಂತಲಾ ಕನ್ನಡ ಕಲಾ ಸಂಘಕ್ಕೆ ಪಾದಾರ್ಪಣೆ ಮಾಡಿದ್ದೆ. ಅಲ್ಲಿಂದ ಇಲ್ಲಿವರೆಗೂ ಇವತ್ತಿನವರೆಗೂ ನಾಟಕಗಳಲ್ಲಿ ಪಾತ್ರ ಮಾಡ್ತಾಯಿದ್ದೇನೆ. ಹಲವಾರು ನಾಟಕಗಳ ಶ್ರೀ ಪುರುಷ, ಸಾಮ್ರಾಟ್ ಶ್ರೀ ಪುರುಷ, ಕೆಂಪೇಗೌಡ, ಆಮೇಲೆ ಗೋವಿಂದೇಗೌಡರ ನಿರ್ದೇಶನದ ಸುಮಾರು ನಾಟಕಗಳಲ್ಲಿ ಪಾತ್ರ ಮಾಡಿದ್ದೇನೆ. ಕಾನಿನದಲ್ಲಿ ಸುಮಾರು ಶೋದಿಂದ ಮಾಡ್ತಾಯಿದ್ದೇನೆ, ಇವತ್ತಿಗೂ ಮಾಡ್ತಾಯಿದ್ದೇನೆ. ಖುಷಿ ಕೊಟ್ಟಿದೆ. ಇಡೀ ಟೀಮು ಎಲ್ಲ ಹುಡುಗರ ಜೊತೆಗೆ ಪಾತ್ರ ಮಾಡೋದು ನನಗೂ ತುಂಬ ಖುಷಿ ಇದೆ. ಇವರು ವೆಂಕಟರಮಣಯ್ಯ ಸರ್ ಕೂಡ ಅವರು ಸೀನಿಯರ್ ಆದರೂ ಅವ್ರ ಜೊತೆಗೆ ನಾವು ಪಾತ್ರ ಮಾಡ್ತಾಯಿರ್ತೀವಿ. ದಿನೇಶ್ ಅವರು ಕೆಲಸ ಮುಗಿಸ್ಕೊಂಡು ಬಂದು ಇಲ್ಲಿ ಪಾತ್ರ ಮಾಡ್ತಾರೆ. ನಮಗೆಲ್ಲ ಹುಡುಗರ ಜೊತೆ ಪಾತ್ರ ಮಾಡೋದು ಅಂದರೆ ತುಂಬ ಖುಷಿ. ಆಮೇಲೆ ಆಂಜನೇಯ ತುಂಬ ಚೆನ್ನಾಗಿ ನೋಡ್ಕೋತಾರೆ ನಮ್ಮನ್ನೆಲ್ಲ. ಅದು ಒಂದು ವಿಶೇಷ ಇಲ್ಲಿ ನಾಟ್ಯ ಸರಸ್ವತಿಯಲ್ಲಿ. ಎಲ್ಲರಿಗೂ ಹೇಳಬೇಕು ಅನ್ನಿಸ್ತದೆ ಪ್ರೇಕ್ಷಕರಿಗೆಲ್ಲ ನನ್ನ ವಿಷಯನ, ಅದಕ್ಕೆ ಹೇಳ್ತಾ ಇದ್ದೇನೆ. ತುಂಬ ಖುಷಿ ಇದೆ. ನಿಮಗೂ ಧನ್ಯವಾದಗಳು. ಬಣ್ಣ ಯಾವಾಗಲೂ ಹಚ್ಚೋದೇ ನಮ್ಮ ಕೆಲಸ. ಹಚ್ಕೊಂಡಿರುವಾಗ ಖುಷಿ ಅನಿಸುತ್ತೆ. ನಂದು ಬೆಸ್ತನ್ ಪಾತ್ರ ನನಗೆ ಖುಷಿ ಕೊಡುತ್ತೆ ಅದು. ಇದು ನಮಗೆ ಒಂಥರ ಪುನರ್ಜನ್ಮ ಇದ್ದಾಗೆ. ಯಾಕೆಂದರೆ ಎಲ್ಲೋ ಒಂದು 2 ವರ್ಷದಿಂದ ಮೂಲೆಯಲ್ಲಿ ಕೂತವ್ರಿಗೆ ತಿರ್ಗಾ ನಿಮಗೆ ಬದುಕು ಇದೆ ಅನ್ನೋದನ್ನ ಎಲ್ಲೋ ಒಂದು ಕಡೆ ನಮಗೆ ಆಸೆ ಹುಡ್ತಾ ಇದೆ ತಿರ್ಗಾ.
ನನ್ನ ಹೆಸರು ಕೌಶಿಕ್ ರಾವ್ಜಿ. ನಾನು 5 ವರ್ಷದಿಂದ ಈ ಡ್ರಾಮಾ ಕ್ಲಾಸಲ್ಲಿದ್ದೀನಿ. ಇದು ಕಾನಿನ ಒಂದು ನಾಟಕದಲ್ಲಿ ನಾನು ಒಟ್ಟುಗಳ ಪಾತ್ರ ಮಾಡ್ತಾಯಿದ್ದೀನಿ. ಈ ನಿರ್ದೇಶನ ಮಾಡಿರೋದು ಯು ಗೋವಿಂದೇಗೌಡರು. ನಾಟ್ಯ ಸರಸ್ವತಿ ಶಾಂತಲಾ ಕನ್ನಡ ಕಲಾ ಸಂಘದಲ್ಲಿ ಇದು ನಾಟಕ ಇದು ಮಾಡಿದ್ದಾರೆ, ನಾಟಕನ ಇದು ಮಾಡಿಸ್ತಾ ಇದ್ದಾರೆ. ಇಲ್ಲಿ ನಾವು ಬಂದು 5 ವರ್ಷದಿಂದ ನಾನು ಕಲ್ತಿದ್ದು ಕಾನಿನ ನಾಟಕದಲ್ಲೇ ಜಾಸ್ತಿ. ಆ ನಾಟಕದಲ್ಲಿ ನಾನು ಸ್ಟೇಜ್ ವರ್ಕಿಂದ ಹಿಡ್ದು ಎಲ್ಲ ಕಲಿತೆ. ಆ ನಾಟಕದ ಬಗ್ಗೆ ನನಗೆ ಯು ಗೋವಿಂದೇಗೌಡರು ಸರ್ ಎಲ್ಲ ಸ್ಟೇಜ್ ವರ್ಕಿಂದ ಹಿಡ್ದು ಎಲ್ಲ ಮಾಡ್ಸೋಕೆ ಹೇಳ್ಕೊಟ್ರು. ಅವರಿಂದ ನಾನು ಈ ನಾಟಕದಲ್ಲಿ ಇರೋದು. ಆಂಜನೇಯ ಸರ್ ಅವರು ಎಲ್ಲ ಎಲ್ಪ್ ಮಾಡಿದ್ದಾರೆ ನನಗೆ. ಇಲ್ಲಿ ಒಳ್ಳೆಯ ಬುದ್ಧಿ ಕಲ್ತ್ವಿ, ದೊಡ್ಡವ್ರಿಗೆ ಮರ್ಯಾದೆ ಕೊಡೋದು ಕಲಿತೆ, ಎಲ್ಲ ಕಲಿತೆ ಅಣ್ಣ.
ನಾನು ದೀಪಿಕಾ ಜೆ. ನಾನು 4 ವರ್ಷದಿಂದ ಇಲ್ಲಿ ಮಾಡ್ತಾಯಿದ್ದೀನಿ ನಾಟ್ಯ ಸರಸ್ವತಿ ಶಾಂತಲಾ ಕನ್ನಡ ಕಲಾ ಸಂಘದಲ್ಲಿ. ಆಂಜನೇಯ ಸರು ನನಗೆ ಕರೆಸಿದ್ದಾರೆ, ಚೆನ್ನಾಗಿ ಮಾಡ್ತಾಯಿದ್ದೀನಿ ಅಂತ ಗೊತ್ತಿಲ್ಲ, ಹೇಳಿದ್ದಾರೆ. ನಾನು ಇದರಲ್ಲಿ ಕಾನಿನ ನಾಟಕದಲ್ಲಿ ಒಟ್ಟುಗಳ ಪಾತ್ರ ಮಾಡ್ತಾಯಿದ್ದೀನಿ.
ನನ್ನ ಹೆಸರು ತಿರುಮಲೇಶ್ BN ಅಂತ. ನಾನು GHS Kadabagere ಶಾಲೆ ಗೌರ್ಮೆಂಟ್ ಸ್ಕೂಲು ವಿದ್ಯಾರ್ಥಿ. ನನಗಿಲ್ಲಿ ಉಚಿತ ಶಿಕ್ಷಣ ಸಿಗ್ತಾಯಿದೆ. ಈ ನಾಟಕದಲ್ಲಿ ನಾನು ಸ್ಟೇಜ್ ವರ್ಕ್ ನೋಡ್ಕೋತಾ ಇದ್ದೀನಿ.
ಸ್ವಲ್ಪ ದಿನ ಬಿಟ್ಟಿದ್ದ ಕಾರಣದಿಂದ ಪಾತ್ರಗಳು ಸಿಕ್ಕಿಲ್ಲ ಅಂತ ಸ್ಟೇಜ್ ವರ್ಕ್ ನೋಡ್ಕೋತಾ ಇದ್ದೀನಿ. ಯಮನ ಇದು ಸ್ಮಶಾನ ಕುರುಕ್ಷೇತ್ರದಲ್ಲಿ ಭೀಮನ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆಯದು ಕಲ್ತ್ಕೊಂಡೆ ಬಂದಾಗಿಂದ. ತುಂಬ ಡ್ಯಾನ್ಸ್ ಮಾಡಿದ್ದೀನಿ, ನಾಟಕ ಕಡಿಮೆ ಡ್ಯಾನ್ಸ್ ಮಾಡಿದ್ದೀನಿ. ಎರಡರಲ್ಲೂ ಅವಕಾಶ ಕೊಟ್ಟಿದ್ದಾರೆ. ಉಚಿತ ಶಿಕ್ಷಣ ಎಲ್ಲೂ ಸಿಗಲ್ಲ ಬೇರೆ ಕಡೆ. ಈ ಥರ ನಾನು ಇಲ್ಲಿ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಈಗ ನಾವು ಇದು Kuvempu natakotsava 5 ದಿನ ಮಾಡ್ತಾಯಿದ್ದೀವಿ. ಅದರಲ್ಲಿ ಸುಮಾರು 5 ನಾಟಕ ಮಾಡ್ತಾಯಿದ್ದೀವಿ. ಥರ ಥರ ಇದೆ. ಎಲ್ಲರೂ ಪ್ರೇಕ್ಷಕರು ಬಂದು ನಮ್ಮನ್ನ ಬೆಂಬಲ ನೀಡಬೇಕು ಅಂತ ನಾನು ಕೇಳ್ಕೊತೀನಿ.
ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಈ ಕನ್ನಡ ಕಲಾ ಸಂಘಕ್ಕೆ ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ನಾನು ನಮ್ಮ ಸುಧೀಂದ್ರ ರಾಯರು ಆಂಜನೇಯವರ ಅವರ ಈ ಕನ್ನಡ ಸಂಸ್ಕೃತಿಗೆ ನೀಡಿದಂಥ ಕೊಡುಗೆ ಕುರಿತಾಗಿ ಹೇಳಿದರು. ಹಾಗೆ ಅವರು ಶಾಂತಲಾ ಅವರು ಕೂಡ ಅವರು ತಮ್ಮ ಆರಂಭಿಕ ಮಾತುಗಳಲ್ಲಿ ಅವರು ಮಾಡಿದ ಕೆಲಸಗಳನ್ನು ಹೇಳಿದರು. ಒಂದು ಸಂಸ್ಥೆ ಮಾಡಲಿಕ್ಕಾಗದಂಥ ಕೆಲಸ, ಸರ್ಕಾರ ಮಾಡೋಕ್ಕಾಗದೇ ಇರುವಂಥ ಕೆಲಸ ಒಬ್ಬ ವ್ಯಕ್ತಿ ಮತ್ತು ತನ್ನ ಕುಟುಂಬವನ್ನು ಸೇರಿಸಿಕೊಂಡು ಮಾಡ್ತಾ ಇದ್ದಾರಲ್ಲ, ಅನೇಕ ಕಲಾವಿದರಿಗೆ ಅವರು ಆಶ್ರಯದಾತರಾಗಿದ್ದಾರೆ. ಅವರನ್ನೆಲ್ಲ ಇವತ್ತಿಗೂ ಕುಟುಂಬದ ಸದಸ್ಯರಂತೆ ಅವರನ್ನು ಸಾಕ್ತಾ ಬೆಳೆಸ್ತಾ ಬಂದಿದ್ದಾರೆ ಅಂತ ಕೇಳಿ ನನಗಂತೂ ಭಾಳ ಸಂತೋಷ ಆಯಿತು. ಹಾಗಾಗಿ ನಾನು ಮೊಟ್ಟ ಮೊದಲನೇದಾಗಿ ಆಯೋಜನೆ ಮಾಡಿರುವಂತಹ ಈ ಎಲ್ಲ ನಮ್ಮ ಮಿತ್ರರಿಗೆ ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ನಾನು ದೀಪ ಹಚ್ಚುವಾಗ ನಾನು ನಮ್ಮ ಗುಂಡಳ್ಳಿ ಸಾಹೇಬರಿಗೆ ಹೇಳಿದೆ, ನೋಡಿ ಸರ್, 5 ಬತ್ತಿಗಳಿವೆ, ಇವತ್ತು 5 ನಾಟಕ ಆಗಬೇಕು, 5 ಬತ್ತಿನೂ ನಾವು ಹಚ್ಚಿದ್ದೀವಿ, 5 ನಾಟಕಗಳು ಯಶಸ್ವಿಯಾಗಿ ಆಗಬೇಕು, ಆಗುತ್ತೆ ಎನ್ನುವಂಥ ಭರವಸೆ ನಂದು. ಸ್ನೇಹಿತರೆ, ನಾನು ಯಾಕೆ ಕುವೆಂಪು ಅವರನ್ನು ಬಹಳ ಮುಖ್ಯ ಅಂತ ಅನ್ಕೋತೀನಿ ಅಂತಂದರೆ, ಪ್ರಾಯಶಃ ನಾವೆಲ್ಲ ಪುಣ್ಯವಂತರು. ನಾನು ಕುವೆಂಪು ಅವರಿಂದ ಒಂದು ಸಾಹಿತ್ಯಿಕ ಬಹುಮಾನವನ್ನು ಪ್ರೌಢಶಾಲೆಯಲ್ಲಿದ್ದಾಗ ಪಡೆದ ಪುಣ್ಯ ನಂದು. ಅಂತಹ ಒಬ್ಬ ಅವರ ಭಾಷಣವನ್ನು ಕೇಳಿದ್ದೇನೆ, ಅವರ ಮಾತುಕತೆಗಳನ್ನು ನಾನು ಕೇಳಿದ್ದೇನೆ, ಅವರು ರಚಿಸಿದಂಥ ಕೀರ್ತನೆಗಳನ್ನು ನಾನು ರಾಮಕೃಷ್ಣ ಆಶ್ರಮದಲ್ಲಿ ಓದಿದ್ದು, ಅಲ್ಲಿ ಕೀರ್ತನೆಗಳನ್ನು ಅವರು ಹಾಡ್ತಿದ್ರು ನಮ್ಮ ಭಜನೆಗಳಲ್ಲಿ ಸೇರಿಸಿ. ಅವರ ಕವಿತೆಗಳನ್ನು ನಾವು ನಮ್ಮ ಶಾಲೆಯಲ್ಲಿತ್ತು, ಪಠ್ಯದಲ್ಲಿತ್ತು, ಅದನ್ನು ನಮ್ಮ ಮೇಷ್ಟ್ರುಗಳು ಪಠನ ಮಾಡ್ತಿದ್ರು. ಅದೇ ಮೈಸೂರಿನ ರಾಮಕೃಷ್ಣ ಆಶ್ರಮದ ವಾತಾವರಣದಲ್ಲಿ ಅವರು ಬೆಳಗ್ಗೆ ತಮ್ಮ ವಿಹಾರಕ್ಕಾಗಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಅವರನ್ನು ನೋಡಿದ ನೆನಪು ನನಗಿದೆ. ಚಪ್ಪಲಿ ಬೆಳ್ಳಗಿರ್ತಿತ್ತು, ಬಿಳಿ ಪಂಚೆ, ಬಿಳಿ ಜುಬ್ಬ, ಅವ್ರ ಕೂದಲು ಪೂರ್ತ ಬೆಳ್ಳಗಾಗಿತ್ತು, ಮೀಸೇನೂ ಬಿಳಿ, ಕೈಯಲ್ಲೊಂದು ಬಿಳಿ ಬುಟ್ಟಿ, ಎಣೆದಿದ್ದ ಬುಟ್ಟಿ ಹಿಡ್ಕೊಂಡು ಬರೋರು. ಇಡೀ ಆಶ್ರಮದ ವಾತಾವರಣದಲ್ಲೆಲ್ಲ ಅವರು ವಿಹಾರ ಮಾಡಿ ಬರೀ ಬಿಳಿ ಹೂವನ್ನೇ ಆಯ್ಕೊಂಡು ಅವರು ಪೂಜೆಗೆ ಹೋಗ್ತಾ ಇದ್ದದ್ದು ಬೆಳಗ್ಗೆ ಹೊತ್ತು ನಾವು ನೋಡ್ತಾ ಇದ್ದೀವಿ. ಅಂದರೆ ಅಂಥ ಒಂದು ಶುಭ್ರ ಬದುಕು, ಒಂದು ಅರ್ಥಪೂರ್ಣವಾದಂಥ ಬದುಕು, ಆಮೇಲೆ ಯಾವತ್ತೂ ಯಾವ ನಿರಾಡಂಬರ ಬದುಕು, ನಿಗರ್ವಿ ಬದುಕು ಕುವೆಂಪು ಅವರು. ಅವರು ಅಷ್ಟು ಸರಸ್ವತಿಯನ್ನು ಎದೆ ತುಂಬ ತುಂಬಿಕೊಂಡು ಅವರು ತಮ್ಮ ಕಾಯಕವನ್ನು ಮಾಡಿದಂಥವ್ರು. ಎಲ್ಲೋ ಒಂದು ಕಡೆ ಇಂಥ ಮಹಾನ್ ಐಕಾನ್ಸ್ ಅಂತ ನಾವೇನು ಹೇಳ್ತೇವಲ್ಲ, ರಾಜ್ಕುಮಾರ್ ಅವರು ಇರ್ಬೋದು, ಇವತ್ತು ನಮ್ಮ ಹಿರಣ್ಣಯ್ಯನವ್ರು ಇರ್ಬೋದು, ಗುಬ್ಬಿ ವೀರಣ್ಣವ್ರು ಇರ್ಬೋದು, ಏಣಗಿ ಬಾಳಪ್ಪನವರು, ನೋಡಿ ನಮ್ಮ ಕುವೆಂಪು ಅವರು, ಇಂಥವರೆಲ್ಲ, ಶಿವರುದ್ರಪ್ಪನವರು, ಇವರೆಲ್ಲ ನಮಗೆ ಕನ್ನಡದ ಐಕಾನ್ಸು. ಅಟ್ಲೀಸ್ಟ್ ನಮ್ಮ ಒಂದು ಜೀವಮಾನ ಕಾಲದಲ್ಲಿ ನಾವು ಕಂಡಂಥ ಬಹಳ ದೊಡ್ಡ ಐಕಾನ್ಸ್ ಇವರೆಲ್ಲ. ಎಲ್ಲೋ ಒಂದು ಕಡೆ ಇವರೆಲ್ಲ ಕಣ್ಮರೆ ಆಗ್ತಾ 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 ಇದೆಲ್ಲ ಹಿಂದೆ ಸರಿತಾ ಇರೋದ್ರಿಂದ ನಮಗೆ ಉಳಿದಿರೋದು ಅವರ ರಚನೆಗಳು, ಅವರು ಕೊಟ್ಟು ಹೋಗಿರುವಂಥ ಸಾಹಿತ್ಯ ಸಂಪತ್ತು. ಅದನ್ನು ನಮ್ಮ ಮುಂದಿನ ಪೀಳಿಗೆಗೆ ಮುಟ್ಟಿಸಬೇಕಾದಂಥ ಕೆಲಸ ನಮ್ಮೆಲ್ಲರದು ಇದೆ ಅನ್ನುವಂಥದ್ದು. ಆಮೇಲೆ ಈ ನಾಟಕಗಳು ಅಷ್ಟೇ, ಆ ನಾಟಕಗಳನ್ನು ನೋಡುವಾಗ ಆ ಕಾಲಮಾನದ ಆ ಒಂದು ಏನು ಸಂಸ್ಕೃತಿ, ಆ ಪ್ರಾದೇಶದ ಸಂಸ್ಕೃತಿ ಎಲ್ಲವೂ ಕೂಡ, ಆಮೇಲೆ ಅದರ ಹಿಂದೆ ಅಡಗಿರ್ತಕ್ಕಂಥ ತತ್ವ, ಸಾಹಿತ್ಯ, ಭಾಷೆ ಎಲ್ಲವೂ ಕೂಡ ಬಹಳ ಸೊಗಸಾಗಿರ್ತಕ್ಕಂಥದ್ದು. ಅದರಲ್ಲೂ ಕುವೆಂಪು ಅವರ ಅನೇಕ ಇದಿದೆಯಲ್ಲ, ಅವರ ರಚನೆಗಳನ್ನು ನಾಟಕಕ್ಕೆ ರೂಪಾಂತರಿಸಿದ್ದು ಕೂಡ ಅದು ಬಹಳ ಕಷ್ಟದ ಕೆಲಸ. ತುಂಬ ಜನ ಅದನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ನಾನು ಪುಟ್ಟ ಬಾಲಕನಾಗಿದ್ದಾಗ ನನ್ನ ಗೋಪಾಲ ಅನ್ನುವ ನಾಟಕವನ್ನು ನಾನು ನೋಡಿ ಸವಿದಿದ್ದೇನೆ. ಅದು ಅತ್ಯಂತ ಸರಳ, ಪುಟ್ಟ ಬಾಲಕರಿಗೆ, ಮಕ್ಕಳಿಗೆ ಮನಮುಟ್ಟುವಂಥ ನಾಟಕ. ಆದರೂ ಅದರಲ್ಲಿ ಅತ್ಯಂತ ಉನ್ನತವಾದಂಥ ಆದರ್ಶ, ಅದ್ವೈತದ ಆದರ್ಶವನ್ನು ತೋರಿಸುವಂಥ ಒಂದು ತತ್ವ ಕೂಡ ಅದರಿಂದ ಅಡಗಿದೆ ಅನ್ನುವಂಥದ್ದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇವತ್ತು ನಾಟಕ ಒಂದು ರೀತಿಯ ಸಮೂಹ ಒಂದು ಶಿಕ್ಷಣ ಮಾಧ್ಯಮ ಕೂಡ, ಜನರನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ದುರಂತ ಅಂತಂದರೆ ಈಗ ಟೆಕ್ನಾಲಜಿ ಎಷ್ಟು ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟಿದೆ. ಟೆಕ್ನಾಲಜಿ ಎಲ್ಲ ಕ್ಷೇತ್ರದಲ್ಲಿ ಅಂತಂದರೆ ಈ ರಂಗಭೂಮಿ ಇಂಥವಕ್ಕೆಲ್ಲನೂ ನಾವು ಸಮಯವೇ ಇಲ್ವೇನೋ ಅನ್ನುವಂಥ ರೀತಿಯಲ್ಲಿ ಪ್ರಾಯಶಃ ಒಂದು 25 ವರ್ಷದಿಂದ ನಮ್ಮ ಸುಧೀಂದ್ರ ರಾಯರಿಗೆ ಗೊತ್ತು, ಇಂಥ ನಾಟಕ ಇದೆ ಅಂತ ಹೇಳಿದಿದ್ರೆ ತುಂಬಿ ಕಿಕ್ಕಿರಿದು ಹೋಗ್ತಿದ್ರು ಜನ 25-30 ವರ್ಷದ ಹಿಂದೆ. ಅಂದರೆ ಎಲ್ಲೋ ಒಂದು ಕಡೆ ಈ ನಿರುತ್ಸಾಹಕ್ಕೆ ಈ ತಾಂತ್ರಿಕತೆಯು ಕೂಡ ಕಾರಣ ಆಗಿರಬಹುದು, ಈ ನಮ್ಮ ಈ ಕೊರೋನಾ ಕೂಡ ಕಾರಣ ಆಗಿರ್ಬೋದು ಅಂಥೇಳಿ ನಾನು ಅಂದ್ಕೊಂಡಿದ್ದೇನೆ. ಒಂದು ಮಾತು ನಾನು ಹೇಳ್ತೇನೆ ಸ್ನೇಹಿತರೆ, ನಮ್ಮ ರಾಷ್ಟ್ರಗೀತೆ ಇರುವವರೆಗೆ ರವೀಂದ್ರನಾಥ್ ಟ್ಯಾಗೋರ್ ಹೇಗಿರ್ತಾರೋ, ನಮ್ಮ ನಾಡಗೀತೆ ಇರುವವರೆಗೂ ಕುವೆಂಪು ಇರ್ತಾರೆ. ಎಲ್ಲ ಕನ್ನಡ ಮನಗಳಲ್ಲಿ ಅವರು ನೆಲೆಸಿರ್ತಾರೆ ಯಾವತ್ತೂ ಕೂಡ ಅನ್ನೋದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಅವರು 1983ರಲ್ಲಿ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅಧ್ಯಕ್ಷತೆ ವಹಿಸುವ ಸಂದರ್ಭದಲ್ಲಿ ಅವರೊಂದು ಅದ್ಭುತವಾದಂಥ ವಿಶ್ವ ಮಾನವ ಸಂದೇಶವನ್ನು ಕೊಟ್ಟರು. ಪ್ರಾಯಶಃ ನಾವೆಲ್ಲರೂ ಆ ವಿಶ್ವ ದೃಷ್ಟಿಯನ್ನು ಇಟ್ಕೊಳ್ಬೇಕು. ನಾವು ಏನೇ ಮಾಡಿದ್ರೂ ಕೂಡ ನಮ್ಮ ಇಡೀ ನಮ್ಮ ಆಲೋಚನೆ, ನಮ್ಮ ಮಾಡೋ ಕೆಲಸ ಕಾರ್ಯಗಳಲ್ಲೆಲ್ಲರಲ್ಲೂ ಕೂಡ ವಿಶ್ವವ್ಯಾಪಿತನ ಇರಬೇಕು, ವಿಶ್ವ ದೃಷ್ಟಿ ಇರಬೇಕು ನಾವು ಅನ್ನುವಂಥ ಒಂದು ದೊಡ್ಡ ಕಲ್ಪನೆಯನ್ನು ನಮ್ಮ ಮುಂದೆ ಕೊಟ್ಟಿದ್ದಾರೆ. ಆಮೇಲೆ ಕನ್ನಡ ಸಾಹಿತ್ಯಕ್ಕೆ ಒಂದು ಹೊಸ ಆಯಾಮವನ್ನೇ ತಮ್ಮ ಬರಹಗಳ ಮೂಲಕ ಕೊಟ್ಟಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ಅವರ ಹುಟ್ಟುಹಬ್ಬವನ್ನು ಒಂದು ವೈಚಾರಿಕ ದಿನ ಅಂಥೇಳಿ ಎಲ್ಲರೂ ಕೂಡ ಆಚರಿಸುವಂಥದ್ದು. ಯಾಕೆ ಅಂತಂದರೆ ಕುವೆಂಪು ಅವರು ಮೂಢನಂಬಿಕೆಗಳ ವಿರುದ್ಧ ನಿಂತಂಥವರು, ಯಾವತ್ತೂ ಕೂಡ ಈ ಧಾರ್ಮಿಕ ಅಂಧತೆ ಅಂತ ಏನು ಹೇಳ್ತೇವಲ್ಲ, ಅದಕ್ಕೆ ಯಾವತ್ತೂ ಕೂಡ ಅವರು ಸಾಥ್ ಕೊಟ್ಟಂಥವರಲ್ಲ. ಅವರೆಲ್ಲ ಬರವಣಿಗೆಗಳಲ್ಲಿ ನೋಡಿ, ಅವರೆಲ್ಲ ಚಿಂತನೆಗಳಲ್ಲಿ ನೋಡಿ, ಅವರು ಬಿಡುಗಡೆಯ ಮಾರ್ಗವನ್ನು ಯಾವತ್ತೂ ಕೂಡ ಬಯಸಿದಂಥವರು. ಹಾಗಾಗಿ ಆ ವೈಚಾರಿಕತೆಗೆ ಬಹಳ ದೊಡ್ಡ ಒತ್ತು ಕೊಟ್ಟಂಥವರು, ವಿಶ್ವ ದೃಷ್ಟಿಗೆ ಹೆಚ್ಚು ಒತ್ತು ಕೊಟ್ಟಂಥ ಒಬ್ಬ ಮಹಾನ್ ಸಾಹಿತಿ. ಅಷ್ಟೇ ಅಲ್ಲ, ಎಲ್ಲರಲ್ಲೂ ವೈಜ್ಞಾನಿಕ ಪ್ರಜ್ಞೆ ಬೆಳಿಬೇಕು ಅಂತ ಹೇಳಿದಂಥ ಒಬ್ಬ ಹಿರಿಯ ಚೇತನ. ಇಂತಹವರ ನೆನಪಿನಲ್ಲಿ ಅವರ ನಾಟಕಗಳನ್ನೇ ಇವತ್ತು 5 ನಾಟಕಗಳನ್ನು, ಅದರಲ್ಲಿ ಇದು ನಮ್ಮ ಕಲಾ ಸಂಘದವರದೇ 2 ನಾಟಕಗಳು ತಂಡಗಳಿವೆಯಂತೆ, ಇನ್ನಿತರ 3 ನಾಟಕಗಳ ತಂಡಗಳು ಬೇರೆ ಬೇರೆ ತಂಡಗಳು ಕೂಡ ಬಂದು ಇಲ್ಲಿ ಸಮಾಗಮಗೊಂಡಿದೆ, ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಂತೋಷ ಆಯಿತು. ಕುವೆಂಪು ಅವರ ಇಂಥ ಒಂದು ಪವಿತ್ರವಾದಂಥ ಕಾರ್ಯ ಈ ನಮ್ಮ ಈ ಸರಸ್ವತಿಯ ದೇಗುಲದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ನಮಗೆ ತುಂಬ ಸಂತೋಷ. ನಮ್ಮ ಪ್ರಾಂಶುಪಾಲರಾದಂಥ ಜಯರಾಮ್ರವರಿದ್ದಾರೆ, ನಮ್ಮ ಡಾಕ್ಟರ್ ಮಂಜುನಾಥ್ರವರಿದ್ದಾರೆ, ಅವರೆಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ ಅಂತ ಅಂದ್ಕೋತೀನಿ. ಇನ್ನೂ ಏನಾದರೂ ಇದ್ದರೂ ಕೂಡ ಅವರು ಮಾಡಲಿಕ್ಕೆ ಅವರು ಸಿದ್ಧರಿರ್ತಾರೆ. ಯಾಕೆಂತಂದರೆ ಇವತ್ತು ಕುವೆಂಪು ನಮಗೆ ಬಹಳ ಅಗತ್ಯ ಇದ್ದಾರೆ. ಅದರಲ್ಲೂ ನಮ್ಮ ಯುವಕರಿಗೆ ಅವರ ಸಂದೇಶ, ಅವರ ಸಾಹಿತ್ಯವನ್ನು ಮುಟ್ಟಿಸುವ ಯತ್ನದಲ್ಲಿ ನಾವೆಲ್ಲರೂ ಕೂಡ ಇರಬೇಕಾದ್ದು ನಮ್ಮ ಜವಾಬ್ದಾರಿ. ಯಾಕೆಂತಂದರೆ ಕನ್ನಡತನ ಉಳಿದ್ರೆ ಅವರು ಕನ್ನಡಕ್ಕೆ ಕೈಯೆತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಎಂಥ ಮಾತು ಹೇಳಿದರು ಅವರು. ಅದರಿಂದ ಅವರ ಒಂದೊಂದು ಮಾತು, ಒಂದೊಂದು ಬರವಣಿಗೆ ಕೂಡ ಅಂತ ಅದೊಂದು ಮಂತ್ರಶಕ್ತಿಯ ಒಂದು ಅದ್ಭುತವಾದ ಶಕ್ತಿ ಇತ್ತು. ಯಾಕೆ ಕುವೆಂಪು ಅವರು ನಮಗೆ ಭಾಳ ಸ್ಫೂರ್ತಿದಾಯಕ ಅಂತಂದರೆ ಅವರ ಬದುಕಿಗೂ ಬರಹಕ್ಕೂ ಅಂತರ ಇರಲಿಲ್ಲ. ಇದು ಬಹಳ ಮುಖ್ಯ. ಅವರೇನು ಭಾವಿಸ್ತಿದ್ರು ಅದನ್ನು ತೀವ್ರತರನಾಗಿ ಅದೇ ರೀತಿಯಾದಂಥ ಒಂದು ಸಾತ್ವಿಕ ಬದುಕನ್ನು ಅವರು ಬಾಳಿದ್ದನ್ನು ನಾವು ಕಾಣ್ತೇವೆ. ಆ ಕಾರಣದಿಂದ ಕುವೆಂಪು ಅವರು ಕನ್ನಡಿಗರ ಆಸ್ತಿ. ಎಲ್ಲರೂ ಕೂಡ ಕುವೆಂಪು ಅವರನ್ನು ಓದುವ ಯತ್ನ ಮಾಡಬೇಕು. ಭಾಳ ಕಷ್ಟ, ತುಂಬ ಜನ ಕುವೆಂಪು ಅವ್ರ ಬಗ್ಗೆ ಓದೋದೇ ಇಲ್ಲ, ಬಟ್ ವಿಪರೀತ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದಾಗಬಾರ್ದು. ಕುವೆಂಪು ಅವರನ್ನು ಓದಬೇಕು. ಓದಿದಾಗಲೇ ನಾವು ಅವರ ಮಹಿಮೆ ಎಷ್ಟು, ಅವರ ಸಾಹಿತ್ಯ ಸೇವೆ ಎಂತಹದ್ದು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಮುಂದಿನ ಜನಾಂಗಕ್ಕೂ ಕೂಡ ಅದನ್ನು ಪಸರಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲ ಆಯೋಜಕರಿಗೂ ಕೂಡ ವಂದಿಸಿ ಈ ನಾಟಕೋತ್ಸವ ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಹಾರೈಸಿ ನನ್ನ ಮಾತು ವಿರಾಮ ಹೇಳ್ತೇನೆ. ನಮಸ್ಕಾರ.